ನಮಸ್ಕಾರ, ನನ್ನೆಲ್ಲ ವೀಕ್ಷಕ ಮಿತ್ರರಿಗೆ Smart samachara ಚಾನೆಲ್ಗೆ ಸ್ವಾಗತ. ಇಂದು ವಿಶೇಷ ಸುದ್ದಿಯೊಂದಿಗೆ ಬಂದಿದ್ದೇನೆ. ಭಾರತದ ವಿರುದ್ಧ ಹಾಗೂ ಭಾರತೀಯರ ವಿರುದ್ಧ ಪ್ರಸ್ತುತ ಕಾಲಮಾನದಲ್ಲಿ ಆಕ್ರೋಶ ಪೀಡಿತ ಹಾಗೂ ಅಸಮಾಧಾನದ ಪ್ರತಿಭಟನೆಗಳು ಜಗತ್ತಿನ ವಿವಿಧೆಡೆ ನಡೆಯುತ್ತಿದೆ. ಕಾರಣ ಏನೆಂಬುದು ಗೊತ್ತಿಲ್ಲ. ಭಾರತೀಯರು ದಡ್ಡರೋ ಎಂದೋ ಅಥವಾ ಬುದ್ಧಿವಂತರೋ ಎಂದೋ ಪ್ರಪಂಚದ ವಿವಿಧ ದೇಶಗಳಾದ ಆಸ್ಟ್ರೇಲಿಯಾ, ಬ್ರಿಟನ್, ಜರ್ಮನಿ ಹಾಗೂ ಯುರೋಪ್ ಖಂಡದಾದ್ಯಂತ ಪ್ರತಿಭಟನೆಗಳು ದಾಖಲಾಗುತ್ತಿವೆ. ಅವರ ಹೋರಾಟ ವಲಸಿಗರು, ಅದರಲ್ಲೂ ಭಾರತೀಯರು ನಮ್ಮ ಉದ್ಯೋಗ ಕಸಿದುಕೊಳ್ಳುತ್ತಿದ್ದಾರೆ ಎಂದು ಕೌಶಲ್ಯವಿಲ್ಲದ ಹಾಗೂ ನಾಗರಿಕತೆ ಗೊತ್ತಿಲ್ಲದ ಭಾರತೀಯರು ಪಾಶ್ಚಿಮಾತ್ಯ ದೇಶಗಳನ್ನು ಹಾಳು ಮಾಡುತ್ತಿದ್ದಾರಂತೆ. ಜಗತ್ತಿಗೆ ನಾಗರಿಕತೆಯ ಪಾಠ ಹೇಳಿದ ಭಾರತಕ್ಕೆ ಯುರೋಪಿನ ಆಪಾದನೆ. ಭಾರತದ ಹಾಗೂ ಭಾರತೀಯರ ಮೇಲೆ ವರ್ಣಭೇದ ಹಾಗೂ ಸಂಸ್ಕೃತಿ ಭೇದ ನಡೆಯುತ್ತಿದೆ. ಭಾರತ ಯಾವಾಗ ಬಲಿಷ್ಠವಾಗುತ್ತದೆ ಎಂದು ಪಾಶ್ಚಿಮಾತ್ಯರ ಮನಸ್ಸಿನಲ್ಲಿ ಮೂಡುತ್ತದೆಯೋ ಆಗ ಅವರ ಮನಸ್ಸು ಹಾಗೂ ಮಸ್ತಕಗಳು ಮೈದಾನಕ್ಕೆ ಇಳಿಯುತ್ತವೆ, ಇಳಿದು ಕುಣಿಯುತ್ತವೆ. ಈ ರೀತಿಯ ಪುನರಾವರ್ತಿತ ಕ್ರಿಯೆ ದಶಕಕ್ಕೆ ಬಂದು ಹೋಗುವ ಉಲ್ಕೆಯಂತೆ ಮಿಂಚಿ ಮರೆಯಾಗುತ್ತವೆ. ಆದರೆ ಈ ಅವಧಿಯಲ್ಲಿ ಅಂತಾರಾಷ್ಟ್ರೀಯ ವೇದಿಕೆಗಳಲ್ಲಿ ಭಾರತದ ವಿರುದ್ಧ ಹೇಳಿಕೆಗಳು ಸಾಮಾನ್ಯವಾಗಿರುತ್ತವೆ. ಕಾರಣ, ನಮ್ಮೆಲ್ಲ ಸಂಪನ್ಮೂಲ ಬಳಸಿ ಬಲಿಷ್ಠ ಭಾರತ ನಿರ್ಮಾಣವಾಗುತ್ತಿದೆ ಎಂದು. ಬದಲಾದ ಕಾಲಘಟ್ಟದಲ್ಲಿ ಎಲ್ಲ ಕಡೆ ಭಾರತೀಯರ ಹಾಜರಾತಿ ಸಾಮಾನ್ಯವಾಗಿದ್ದು, ವಿದೇಶಕ್ಕೆ ಹಾರುವವರ ಸಂಖ್ಯೆ ಹೆಚ್ಚಿದೆ. ವಿದ್ಯಾಭ್ಯಾಸ, ಕೆಲಸಕ್ಕೆಂದು ಹೋದವರು ವಲಸಿಗರು ಎಂಬ ಪಟ್ಟ ಕಟ್ಟಿಕೊಂಡು ಆ ದೇಶದ ಜೀತದಾಳುಗಳಾಗಿ ದುಡಿಯುತ್ತಾರೆ. ಅಂತಾರಾಷ್ಟ್ರೀಯ ರಾಜಕಾರಣ ತನ್ನ ಏರಿಳಿತಗಳನ್ನು ದಾಖಲಿಸಿದಾಗ ಇವರ ಜೀವನದಲ್ಲೊಂದು ಸಣ್ಣ ಭೂಕಂಪ ಬರುತ್ತದೆ. ತದನಂತರ ತೀವ್ರತೆ ತೋರಿಸಿ ಮರೆಯಾಗುತ್ತದೆ. ಇದರ ಪರಿಣಾಮವಾಗಿ ವಲಸಿಗ ಹಕ್ಕಿಗಳು ಮರಳಿ ಗೂಡಿಗೆ ಬರುತ್ತವೆ. ಸರ್ಕಾರದ ಲಕ್ಷಾಂತರ ಖರ್ಚಿನಲ್ಲಿ ನಿರ್ಮಿತವಾದ ಈ ದೇಶದ ಜ್ಞಾನದ ಸಂಪತ್ತು ಎಕಾನಮಿ ಕ್ಲಾಸ್ನಲ್ಲಿ ಕೂತು ಅಮೆರಿಕಾಗೆ ವಿಮಾನ ಪ್ರಯಾಣ ಮಾಡುತ್ತದೆ. ಸುತ್ತಲೂ ಕಂಗೆಟ್ಟಿರುವ ನೆರೆಯ ದೇಶಗಳು, ಅವುಗಳ ಸ್ಥಿತಿ, ಭಾರತದ ಆಂತರಿಕ ಹಾಗೂ ಗಡಿ ರಕ್ಷಣೆ ಅಂತಾರಾಷ್ಟ್ರೀಯ ಸಂಬಂಧಗಳ ಸುಳಿಯಲ್ಲಿ ಸುತ್ತುತ್ತಿದೆ. ಆ ಸುಳಿಗೆ ಮತ್ತೊಂದು ಸಮಸ್ಯೆಯ ತೊರೆ ಬಂದು ಸೇರಿದೆ. ಇನ್ನು ಭಾರತೀಯರ ವಿರುದ್ಧ ಹೋರಾಟಗಳು ಯಾಕೆ ಹೆಚ್ಚುತ್ತಿವೆ? ಏಕೆಂದರೆ ಜನಸಂಖ್ಯೆ ಹೆಚ್ಚಳ. ಭಾರತದಿಂದ ಅತ್ಯಂತ ಹೆಚ್ಚಿನ ಜನರು ಜಗತ್ತಿನ ವಿವಿಧ ದೇಶಗಳಿಗೆ ವಲಸೆ ಹೋಗುತ್ತಾರೆ. ಇದರಿಂದ ಮನೆಯ ಬೆಲೆ, ಉದ್ಯೋಗಾವಕಾಶ, ಆಸ್ಪತ್ರೆ, ಶಾಲೆಗಳಂಥ ಸಾರ್ವಜನಿಕ ಸೇವೆಗಳ ಮೇಲೆ ಒತ್ತಡ ಹೆಚ್ಚಾಗುತ್ತದೆ. ಇದರ ಹೊಣೆಗಾರಿಕೆ ವಲಸಿಗರ ಮೇಲೆ ಬೀಳುತ್ತದೆ. ನಂತರ ರೇಸಿಸಂ. ವಲಸಿಗರೆನ್ನುವ ಕಾರಣಕ್ಕೆ ಸ್ಥಳೀಯ ಜನರ ಜೀವನ ಶೈಲಿ ಹಾಗೂ ಚಹರೆ ಲಕ್ಷಣಗಳಲ್ಲಿ ಸಾಮ್ಯತೆ ಇಲ್ಲ ಎಂಬ ಕಾರಣಕ್ಕೆ ಭಾರತೀಯರನ್ನು ಜಗತ್ತಿನಾದ್ಯಂತ ಡರ್ಟಿ ಇಂಡಿಯನ್ಸ್ ಎಂಬ ಭಾವ ಮೂಡಿಸಲಾಗುತ್ತಿದೆ. ಇನ್ನು ರಾಜಕೀಯ.
ಕೆಲವು ರಾಜಕೀಯ ಪಕ್ಷಗಳು ಹಾಗೂ ನಾಯಕರು ಜನರ ಅಸಮಾಧಾನವನ್ನು ಉಪಯೋಗಿಸಿ ವಲಸಿಗರ ವಿರುದ್ಧ ಮಾತನಾಡಿ ಮತಗಳಿಸಲು ಪ್ರಯತ್ನಿಸುತ್ತಾರೆ. ಪ್ರತಿದಿನ ಲಕ್ಷಾಂತರ ವಲಸಿಗರು ಬರುತ್ತಿದ್ದಾರೆ ಎಂಬ ಸುಳ್ಳು ಸುದ್ದಿಗಳನ್ನು ಹರಡಲಾಗುತ್ತಿದೆ. ಆದರೆ ಅದು ನಿಜವಲ್ಲ. ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗಳಲ್ಲಿ ತಪ್ಪು ಮಾಹಿತಿ ಹಂಚಿಕೊಂಡು ಹೋರಾಟಗಳನ್ನು ತೀವ್ರಗೊಳಿಸಲಾಗುತ್ತಿದೆ. ಆರ್ಥಿಕ ಮತ್ತು ಸಾಮಾಜಿಕ ಒತ್ತಡದ ಪರಿಣಾಮವಾಗಿ ಮನೆಗಳ ಕೊರತೆ, ಜೀವನ ವೆಚ್ಚದ ಏರಿಕೆ, ಸಾರ್ವಜನಿಕ ಸೇವೆಗಳ ಒತ್ತಡ ಇವೆಲ್ಲವೂ ವಲಸಿಗರ ವಿರುದ್ಧ ಸ್ಥಳೀಯರ ಅಸಮಾಧಾನಕ್ಕೆ ಕಾರಣವಾಗುತ್ತಿದೆ. ಈ ರೀತಿಯ ಹೋರಾಟಗಳಿಗೆ ಉದಾಹರಣೆಯಾಗಿ Ireland, Germany, France, Poland, Australia, Spain, Austria ದೇಶಗಳು ಸಾಕ್ಷಿಯಾಗಿವೆ. ಸಂಸ್ಕೃತಿಯ ವಿಭಿನ್ನತೆ, ವಲಸಿಗರ ಮೇಲಿನ ಆಕ್ರೋಶ ಸ್ಥಳೀಯರಲ್ಲಿ ಅಸಮಾಧಾನದ ಬೆಂಕಿ ಎತ್ತಿದೆ. ಕೆಲವರು ಆ ಬೆಂಕಿಯಲ್ಲಿ ಚಳಿ ಕಾಯಿಸುತ್ತಿದ್ದರೆ, ಭಾರತೀಯರು ಬೆಂಕಿಯಲ್ಲಿ ಬೇಯುತ್ತಿದ್ದಾರೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯಾವೊಂದು ದೇಶವೂ ಸಂಪೂರ್ಣವಾಗಿ ಸ್ವಾವಲಂಬಿ ಆಗಿಲ್ಲ. ಅದು ಒಂದನ್ನೊಂದು ಅವಲಂಬಿಸಿ ಅಭಿವೃದ್ಧಿಯತ್ತ ಸಾಗುತ್ತಿರುತ್ತವೆ. ವಲಸಿಗರ ವಿರೋಧ ನೀತಿಯು ಎಲ್ಲ ರಾಷ್ಟ್ರಗಳಿಗೂ ಮಾರಕವಾಗಿರುತ್ತದೆ. ಅಕ್ರಮ ವಲಸೆಯನ್ನು ವಿರೋಧಿಸಬಹುದೇ ಹೊರತು ನಿಯಮಾನುಸಾರದ ವಲಸೆಯನ್ನಲ್ಲ. ಈ ರೀತಿಯ ಹೋರಾಟಗಳು ಬೇಗ ಶಾಂತಿ ರೂಪಕ್ಕೆ ಬರಲಿ, ಭಾರತದ ವಿರೋಧದ ಭಾವನೆ ಕಡಿಮೆಯಾಗಲಿ, ವಲಸೆಯ ನೀತಿಗಳು ಎಲ್ಲರಿಗೂ ಬೇಗ ಅರಿವಾಗಲಿ ಎಂದು ಆಶಿಸುತ್ತಾ ಮುಕ್ತಾಯ ಮಾಡುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.